ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜ್ಯದಲ್ಲಿ ಲಕ್ಷಾಂತರ ಹತ್ತಾರು ಲಕ್ಷ ಕೋಟಿ ರೂಪಾಯಿಗಳ ಕಬ್ಬಿಣ ಗಣಿ ಅದಿರು ಗಣಿಗಾರಿಕೆ ನಡೆದಿದೆ. ಆದರೆ ಆ ಪ್ರದೇಶಗಳಲ್ಲಿ ಜನ ಇವತ್ತಿಗೂ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಪರಿಸರ ನಾಶ ಆಗಿದೆ, ಅದರ ಪುನಶ್ಚೇತನ ಮಾಡುವಂತ ಕಾರ್ಯಕ್ರಮ ಆಗಿಲ್ಲ, ಅರಣ್ಯೀಕರಣ ಆಗಿಲ್ಲ. ಮತ್ತು ಆ ಸಮುದಾಯಗಳು ಯಾರೋ ಕೆಲವೊಬ್ರು ದುಡ್ಡು ಮಾಡ್ಕೊಂಡ್ರು ಅನ್ನೋದು ಬಿಟ್ರೆ ಅಲ್ಲಿ ಪೂರ್ವ ಕಾಲದಿಂದಲೂ ವಾಸ ಮಾಡ್ತಿದ್ದಂತ ಸಮುದಾಯಗಳಿಗೆ ಯಾವುದೇ ತರಹದ ಅನುಕೂಲಗಳಾಗಿಲ್ಲ. ಆದ್ರೆ ಆ ಪರಿಸರದಲ್ಲಿಯೇ ಇವತ್ತು ಕಲ್ಯಾಣ ಯೋಜನೆಗಳನ್ನ ಜಾರಿ ಮಾಡಬೇಕು ಅಂತೇಳಿ ಮೂವತ್ತು ಸಾವಿರ ಕೋಟಿ ರೂಪಾಯಿಯ ಶೇಖರಣೆ ಆಗಿದೆ K M E R C ನಲ್ಲಿ, ಸುಪ್ರೀಂ ಕೋರ್ಟ್ ನ ನಿಗಾದಲ್ಲಿ. ಇವತ್ತು ಆ ಹಣ ಸದ್ಬಳಕೆ ಆಗ್ತಾ ಇಲ್ಲ. ಸುಮಾರು ಹತ್ತು ವರ್ಷಗಳಿಂದ ಅದಿದ್ರು ಯಾವುದೇ ರಾಜಕಾರಣಿಗಳಿಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಯಾಕೆ ಅಂದ್ರೆ ಅಲ್ಲಿ ಹಣ ಮಾಡೋದಿಕ್ಕೆ, ಹಣ ಲೂಟಿ ಹೊಡೆಯೋದಿಕ್ಕೆ ಆಗೋದಿಲ್ಲ ಅಂತ. ಈ ನಿಟ್ಟಿನಲ್ಲಿ K M E R C ಆದಷ್ಟು ಬೇಗ ಕಲ್ಯಾಣ, ಶಿಕ್ಷಣ, ಆರೋಗ್ಯ, ನೀರಾವರಿ, ಕುಡಿಯುವ ನೀರು ಸೇರಿದಂತೆ ಜನರ ಕಲ್ಯಾಣಕ್ಕಾಗಿ ಸ್ಥಳೀಯ ಆರ್ಥಿಕ ಆ ಏನು ಚಟುವಟಿಕೆಗಳು ವೃದ್ಧಿ ಆಗೋದಿಕ್ಕೆ, ಮತ್ತೆ ಉದ್ಯೋಗ ಸಿಗೋದಿಕ್ಕೆ, ಉದ್ಯೋಗಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯರಿಗೆ ಸಿಗುವ ಹಾಗೆ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಬೇಕು. ಆ ನಿಟ್ಟಿನಲ್ಲಿ ಒಂದು ಈ ಭಾಗದ ಈ ನಾಲ್ಕು ಜಿಲ್ಲೆಗಳು tumakuru, chitradurga, vijayanagara ಮತ್ತು ballari ಜಿಲ್ಲೆಗಳ ಜನರ ಒಂದು ಹಕ್ಕೊತ್ತಾಯ ಆಗ್ರಹ ಸಮಾವೇಶವನ್ನ ಇದೇ ಆಗಸ್ಟ್ ಹದಿನಾರನೇ ತಾರೀಕು ಬಳ್ಳಾರಿಯಲ್ಲಿ ಹಮ್ಮಿಕೊಳ್ಳತಾ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಲೋಕಾಯುಕ್ತರಾಗಿದ್ದಾಗ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸೋದಕ್ಕೆ ಕಾರಣೀಭೂತರಾದಂತಹ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಸುಪ್ರೀಂ ಕೋರ್ಟ್ ತನಕ ತೆಗೆದುಕೊಂಡು ಹೋಗಿ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸೋದ್ರಲ್ಲಿ ಮತ್ತೆ ಕೆಲವು ಭ್ರಷ್ಟರನ್ನ ಜೈಲ್ಗೆ ಹಾಕೋದ್ರಲ್ಲಿ ಸಫಲರಾದಂತಹ ಮತ್ತು ಈ K M E R C ಆಗೋದಕ್ಕೂ ಕಾರಣೀಭೂತರಾಗಿರುವಂತಹ ಎಸ್ ಆರ್ ಹಿರೇಮಠರು ಬರ್ತಾ ಇದ್ದಾರೆ. ಕೆ ಆರ್ ಎಸ್ ಪಕ್ಷ ಸಂಪೂರ್ಣವಾಗಿ ಈ ಸಮಾವೇಶದ ಆಯೋಜನೆಯಲ್ಲಿ ಪಾಲ್ಗೊಳ್ತಾ ಇದೆ. ಇನ್ನು ಹಲವಾರು ಸಂಘ ಸಂಸ್ಥೆಗಳು ಪಾಲ್ಗೊಳ್ತಾ ಈ ಜಾಗೃತಿ ಸಹ ಸರಿ ಸಮಾವೇಶದಲ್ಲಿ ಆಗಸ್ಟ್ ಹದಿನಾರರ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲಕ ನಾನು ಈ ಭಾಗಗಳ ಎಲ್ಲ ಜನರಿಗೂ ನೀವು ಬನ್ನಿ, ನಿಮ್ಮ ಊರಿನ ಶಾಲೆ, ಆಸ್ಪತ್ರೆ, ಅಂಗನವಾಡಿ, ಸ್ಥಳೀಯ ಉದ್ಯೋಗ, ಸ್ಥಳೀಯ ಆರ್ಥಿಕತೆ, ಪರಿಸರ ಸಂರಕ್ಷಣೆ, ನೀರಾವರಿ ವಿಚಾರವಾಗಿ ನಿಮ್ಮ ವಿಚಾರಗಳನ್ನ ಆವತ್ತಿನ ಸಭೆಯಲ್ಲಿ ಹೇಳಿ ಮತ್ತು ಹಕ್ಕುಗಳನ್ನ ಮಂಡಿಸಿ ಅವನ್ನ ಮಾಡಿಕೊಂಡು ರಾಜ್ಯದ ದೇಶದ ಸಂಪತ್ತನ್ನ ಹೆಚ್ಚಿಸಿರುವಂತಹದ್ದು ನಿಮ್ಮ ಊರಿನಲ್ಲಿ ಆದಂತಹ ಗಣಿಗಾರಿಕೆ. ಅದರಿಂದ ನಿಮಗೆ ತೊಂದರೆ ಆಗಿದೆ. ಆದ್ರೆ ಈಗಲಾದ್ರೂ ನಿಮ್ಗೆ ಅದು ನ್ಯಾಯ ಸಿಗಬೇಕು ಅಂದ್ರೆ ನೀವು ಬಂದು ಇದನ್ನ ಪಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಮಾಧ್ಯಮದವರ ಮೂಲಕ ಮನವಿ ಮಾಡ್ತೀನಿ.
ಇದು ನಡ್ಕೊಂಡು ಬಂದಿದೆ. ಅವ್ರಿಗೆ ಕಮಿಷನ್ ಸಿಗಲ್ವೋ, ಇನ್ನೊಂದು ಜನರಿಗೆ ಬೇಕಾಗಿರುವಂತ ಯೋಜನೆಗಳನ್ನ ಮಾಡಿದ್ರೆ ಅವರು ಅದಕ್ಕೆ ಬಹಳ ನಿರಾಸಕ್ತಿಯಿಂದ ಅದರಲ್ಲಿ ಆ ಇದ್ದಾರೆ. ಆದ್ರಿಂದ ಇಲ್ಲಿ ಬಹುತೇಕ ಜನರು ಅದೇ ಯಥಾಸ್ಥಿತಿನಲ್ಲಿ ಮುಂದುವರಿತಾ ಇದ್ದಾರೆ. ಅದನ್ನ ನಿಲ್ಲಿಸ್ಬೇಕು ತ್ವರಿತವಾಗಿ, ಮತ್ತೆ ಅದು ಸದ್ವಿನಿಯೋಗ ಆಗ್ಬೇಕು. ಒಂದು ದೀರ್ಘಕಾಲ ಕಾಲಿಕವಾಗಿ ಇದು ಬಳಕೆ ಆಗ್ಬೇಕು ಆಗ್ಬೇಕು. ಮುಂಚೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ತನಕ ಇದು ಆಗ್ಬೇಕು ಅಂತ ಅಂದ್ಬಿಟ್ಟು ಯೋಜನೆ ಇತ್ತು. ಈಗ ಹತ್ತು ವರ್ಷಕ್ಕೆ ಅದನ್ನ ಇಳಿಸಿದ್ದಾರೆ. ಆ ಹತ್ತು ವರ್ಷಕ್ಕೆ ಅದನ್ನ ಬಳಸಬೇಕು ಅಂತ ಇರುವಂತದನ್ನ ಇವರು ಮತ್ತೆ ಅದೇ ಯಥಾ ಪ್ರಕಾರ ಕಾಂಕ್ರೀಟ್ ಯೋಜನೆಗಳನ್ನ ರೂಪಿಸಿ ಹತ್ ಹತ್ತು ವರ್ಷದಲ್ಲಿ ಆಗೋದನ್ನ ಎರಡು ಮೂರು ಐದು ವರ್ಷದಲ್ಲಿ ಇದನ್ನ ಮುಗಿಸ್ಕೊಳ್ಳೋಣ, ತಿಂದು ತೇಗೋಣ ಅನ್ನೋ ರೀತಿನಲ್ಲಿ ಯೋಜನೆಗಳನ್ನ ಈಗ ಪ್ರಪೋಸಲ್ ನ ಮತ್ತೆ ಕಳಿಸ್ತಾ ಇದ್ದಾರೆ. ಕೆಲವೊಂದಷ್ಟು ಅಪ್ರೂವ್ ಆಗಿ ಟೆಂಡರ್ಗಳಾಗ್ತಿದಾವೆ. ಇದು ನಮ್ಮ ಮುಂದೆ ಇರುವಂತ ಪರಿಸ್ಥಿತಿ ಇದು ತಪ್ಪಬೇಕು. K M A R C ಹಣ ಏನು ಸುಮಾರು ಮೂವತ್ತು ಸಾವಿರ ಕೋಟಿ ಹಣ ಇದೆ, ಅದು ಸದ್ವಿನಿಯೋಗ ಆಗ್ಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಹೋರಾಟಗಳನ್ನ ಮಾಡ್ಬೇಕು, ಜನಾಭಿಪ್ರಾಯ ರೂಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಸ್ ಆರ್ ಹಿರೇಮಠ ಅವರ ನೇತೃತ್ವದಲ್ಲಿ ಈಗ ಹಲವಾರು ಸಂಘ ಸಂಸ್ಥೆಗಳು, ಪಕ್ಷಗಳು ಸೇರಿ ಒಂದು ವಿಶಾಲ ವೇದಿಕೆಯನ್ನ ರೂಪಿಸಲಾಗಿದೆ. ಅದರ ಹೆಸರು ಗಣಿಬಾಧಿತ ಪರಿಸರ ಮತ್ತು ಜನಬದುಕಿನ ಪುನಶ್ಚೇತನ ಸಮಿತಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ವಿ. ಅದರಲ್ಲಿ ಕೆ ಆರ್ ಎಸ್ ಕೂಡ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೂಡ ಒಂದು ಭಾಗ ಮಾಡ್ಬೇಕು ಅಂತ ಒಂದು ನಿರ್ಧಾರ ಆಗಿದೆ ಈ ಒಂದು ಹೋರಾಟ ಸಮಿತಿಯ ಮೂಲಕ. ಅದಕ್ಕೆ ಎಸ್ ಆರ್ ಹಿರೇಮಠರು ಮತ್ತೆ ಸಂತೋಷ್ ಹೆಗಡೆ ಅವರು ಆ ಸಮಾವೇಶಕ್ಕೆ ಬರ್ತಾರೆ. ಆ ವಿಚಾರವನ್ನ ಜನರಿಗೆ ತಿಳಿಸಿ ಆ ದಿನ ಗಣಿಬಾಧಿತ ಪ್ರದೇಶದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಆ ಹಣವನ್ನ ಅವ್ರಿಗೋಸ್ಕರ ಮೀಸಲಿರಿಸಲಾಗಿದೆ, ಅದು ಸದ್ವಿನಿಯೋಗ ಆಗ್ಬೇಕು ಅನ್ನೋ ಒಂದು ಹಕ್ಕೊತ್ತಾಯ. ಅದ್ರ ಜೊತೆಗೆ ಈ ಹಿಂದೆ ಮಾಡ್ಕೊಂಡ್ ಬಂದಿರುವಂತಹ ಹೋರಾಟದಲ್ಲಿ ಮುಂದುವರೆದ ಭಾಗ ಆಗುತ್ತೆ ಇದು. ಏನು ಅಕ್ರಮ ಗಣಿಗಾರಿಕೆಯಿಂದ ಏನ್ ಲಾಭ ಮಾಡ್ಕೊಂಡಿದ್ದಾರೆ ಅವ್ರಿಗೆ ತ್ವರಿತವಾಗಿ ವಿಚಾರಣೆಗಳಾಗ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಒಂದು. ನಿಮ್ಗೆ ಗೊತ್ತಿದೆ, ಎಚ್ ಕೆ ಪಾಟೀಲ್ ಇತ್ತೀಚೆಗೆ ಒಂದು ಪತ್ರ ಬರೆದು ಏನೂ ಆಗಿಲ್ಲ, ಲಕ್ಷಾಂತರ ಕೋಟಿಯ ಹಣ ದೋಚಿದ್ದಾರೆ, ಅದನ್ನ ವಾಪಸ್ ತೆಗೆದುಕೋಬೇಕು ಅಂತ ಒಂದು ಹೇಳಿದ್ದಾರೆ. ಆದ್ರೆ ಅದನ್ನ ಮಾಡೋದಕ್ಕೆ ಇಷ್ಟೊಂದು ವರ್ಷಗಳು ಬೇಕಾಗಿದ್ಯಾ? ವಿಚಾರಣೆಗಳೇ ಇನ್ನೂ ತನಿಖೆನೇ ಪೂರ್ಣ ಆಗಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.